ಸಂತೋಷ ಆಹಾ ಆಹಾ, ಸಂಗೀತ ಆಹಾ ಆಹಾ, ರಸಮಯ ಸಂಗೀತ ಹೊಸ ಹೊಸ ಭಾವ ತುಂಬಿ ಮೈ ತುಂಬಿದೆ ಮಲ್ಲಿ.
ಅಯ್ಯ ಹಾಡು ಖುಷಿ ಹಾಕೊಂಡೆ ಹೊಕ್ಕಿ ಹೊಕ್ಕಿ ಹರಿಯಾಕತ್ತಲ್ಲ.
ನನ್ನ ಹೆಂಡತಿ ನಡ ಮುರಿತಲ್ಲ, ಅದಕ್ಕ ಬಾಳ ಖುಷಿ ಆತು. ಎಷ್ಟ್ ಖುಷಿ ಆಗೈತ್ ಗೊತ್ತ ಇವತ್ತು? ಏ ಬಾಳ ಅಂದ್ರ ಬಾಳ ಖುಷಿ ಆಗ್ಬಿಟ್ಟೈತ್ಲಿ ಮಲ್ಲಿ. ನಮ್ಮ ಮಲ್ಲಿಗೆಯ ಮಲ್ಲಿ.
ಏನ್ ನೀ ಹಂಗತಿ ಕರಿಬೇಡ, ನನಗ ನಾಚಿ ಸಾವು ಬರ್ತೈತಿ. ಹೊಸಾದು ಯಾವ್ದ ನಮ್ಮ ಮನ್ಯಾಗ ಹುಡುಗರು ಅದು ಇದು ನೋಡ್ತಿರ್ತಾವ ಹಾಡನ. ಎಲ್ಲಾ ಕಡೆ ಹಾಡೋದು ಏನ್ ಜೋರ್ದಾರ್ ಆಗೈತಿ. ನಾವು ಆ ಡ್ಯಾನ್ಸ್ ಮಾಡೋಣ.
ಅದು ಹೌದಿಲ್ಲ, ಕುಂಡಿ ತಿಕ್ಕು ಆಡ ಅಮ್ಮನ್ನ ಪಾತಿ ಬಾ, ನಾ ನಿನ್ ಕುಂಡಿ ಬೇಸಿ ತಿಕ್ಕಿನಿ, ನೀನು ಅಮ್ಮನ್ನೇ ಪಾತೆ ಅಂತ ನಾನು ಕುಂಡಿ ತಿಕ್ತಿರ್ತಾನೆ, ನೀ ಅಮ್ಮನ್ನ ಪಾತೆ ಅಂತೇಳಿ ಅನ್ನಕಂತಿ. ಮತ್ತಿನ್ನೆದಕ್ ತಡ ಹೊಳ್ಳತ್ತಾಗ.
ಅಮ್ಮನ ಪಾತೆ ಅಪಾತಿಗೆ ಕೇನ ಅಪಾತಿಯ ಅಪಾತಿಗೆ ಕೇಕು ಅಪಾತಿದೋ ಅಪಾತಿ ಕು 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 ಅಪಾತಯೇ. ಅಯ್ಯಯ್ಯಯ್ಯಯ್ಯಯ್ಯೋ! ಅಲ್ಲ, ಸತ್ತು ಸುಣ್ಣ ಹೋಗ್ಯಾವ ಇವು. ಇವ್ರು ಗುಡ್ಡಿ ಮ್ಯಾಗ ಕರಿಕಿ ಬೀಳವು. ಇವ್ ಎರಡು ಅಂತರ್ ಪಿಸಾಚಾಗಿ ಎಟ್ಟರಿ ಹುಕ್ಕೇರಿ ಆಕತೈತೆ ಇವಕ್ಕ. ನೋಡಿ ಇವ್ ನಮ್ಮ ಮಾವ. ಸತ್ಯಂದ ಎಷ್ಟು ಗಾಂಕ್ಯಾಲ್ತನ ಮಾಡ್ತಾನ. ಇದ್ದಾಗ ಈಕೆ ಮಲ್ಲಮ್ಮನ ಕೂಡ ಎಷ್ಟು ಗಾಂಕ್ಯಾಲಿ ಮಾಡಿರಕಿಲ್ಲ.
ನನ್ ಸೊಸಿ ಬಂದ್ಲ. ಏನವ ಹನುಮಂತಿ, ಫೋನ್ ಹತ್ತಿದ್ಲನ? ಅಲ್ಲ ಅಲ್ಲ, ನನ್ನ ಮಗ ಫೋನ್ ಹತ್ತಿದ್ನನ?
ಅತ್ತಿಗೆ ನಡಕ ಕೊಡಕ ಬ್ಯಾಟ್ ಕೊಟ್ಟಾರಂತ, ಅನ್ನ ಹಾಕೊಂಡ್ ಅಡ್ಡಾಡ್ಬೇಕಂತ. ಆದ್ರೂ ಹಿಂಗತಿ ಮಾಡ್ಬಾರ್ದಿತ್ತು ಬಿಡ ಮಾವ ನೀನು.
ಇಲ್ಲ ಹನುಮಂತಿ, ಆಕಿಗೆ ಆಗ್ಬೇಕಾದಿದ್ದ ನಿನಗ ಆಕಿ ತೊಂದ್ರೆ ಕೊಡ್ಬೇಕಾದ್ಲ, ಆಕಿಗೆ ತೊಂದ್ರೆ ಕೊಟ್ಟು ಬಿಟ್ಟೆ ಅಂದ್ರ ಹತ್ತೆಗ ಕೈ ಮುದುರ್ಕೊಂಡ್ ಮೂಲ್ಯಾಗ ಕುಂದಿರ್ತಾಳ ಅಂತ.
ಆದ್ರೂನು ಬೀಚಲ್ ಬಿಡೆಯಪ್ಪ ಮಾವ, ಮತ್ತದೇನ ಮನಿ ಮೂಳ ಆದ್ರೆ ಏನ್ ಮಾಡುದೇವ, ನಾನ್ ಜೋಪಾನ ಮಾಡ್ಬೇಕಲ್ಲ.
ನೀ ಏನ್ ತಲೆ ಕೆಡಿಸ್ಕೋಬೇಡ, ನಮ್ ಲೋಕಕ್ ಕರ್ಕೊಂಡ್ ಹೋಗ್ಕಿವ್ಯಾಳ, ಅದು ನೀನ್ ಜೋಪಾನ ಮಾಡ್ತಿ. ಮತ್ ಯಾರಿಗಾರ ಮನಿ ಮೂಳಾಗುದದು. <laughs> ನಿಂದ ಏನಾರ ದಗದಿತ್ತಂದ್ರ ಮಾಡ್ಕೊ ಹೋಗುವ.
ಡಿಸ್ಟರ್ಬ್ ಮಾಡಂಗಿಲ್ಲ ಮಾವ ನಾನು. ಈಗ ಹಿಂಗ ಇನ್ನು ವಯಸ್ಸಿನಾಗ ಎಷ್ಟೆಂತ ರಂಗಿನ ಆಟ ಆಡ್ಯಾನ ನಮ್ಮ ಮಾವ.
ಈಕಿ ನೋಡು ಮಲ್ಲಮ್ಮಜ್ಜಿನ, ಅಲಲಲಲಲಲಲ. ಆಚನ ಬಿಟ್ಟು ನಮ್ಮ ಮಾವನ ಹತ್ರ ಓಡಿ ಬರ್ತಾ. ಎಟ್ರ ಪಿರುತಿ ಮಾಡಿರ್ಬೇಕು ನೋಡು ನಮ್ಮ ಮಾವ ಮಲ್ಲಮ್ಮಜ್ಜಿ. ಒಂದು ದಿನ ಯಾಟು ಬಿಟ್ಟಿರಂಗಿಲ್ಲ ಇವು ದೇವ. ಇವ್ ನೋಡಿ ಕಲ್ಕೋಬೇಕವ.
ಮಲ್ಲಿ, ಹೆಂಗಿತ್ಲಿ ಹಾಡ? ನೀ ಹಾಡಿದಿ, ನಾ ಕೇಬ್ರಿದೆ, ಹೆಂಗಿತ್ತು?
ಈಗ ನೀ ಹಾಡು, ನಾ ನಿನ್ ಕುಂಡಿಕೆ ಬರ್ತಾನೆ. ಇದು ಕುಂಡಿಕೆ ಬರ್ಕೊಣ ಹಾಡ. ತಿಂಡಿ ಬಿಟ್ಟಾಗ ಈ ಹಾಡ ಹಾಡ್ಕೊಂತ ಹಿಂಗ್ ಕರ್ಬಾರ್ ಕರ್ಬಾರ್ ಕುಂಡಿಕೆ ಬರ್ಕೋಬೇಕು ಅಂತ ಹಾಡಿದು. ಇವ ಈ ಮುದಿ ದೇವಗಳದು ರೊಮ್ಯಾನ್ಸ್ ನೋಡ್ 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 ನೋಡಿ ಸಾಕಾಗೋಗಿತ್ತು ನನಗ. ಹರಿದಾರ ಮಾಡ್ತಾರೆ ಇಲ್ಲಿ ಸತ್ತಿಂದ ನೋಡಿ ದೇವ ಹೆಂಗ ರೊಮ್ಯಾನ್ಸ್ ಮಾಡ್ತಾವ.
ಯವ್ರ ಸೊಂಟ, ಯಪ್ರ ಸೊಂಟ ಲೋ ಸಂಗ. ಈಗ ನೋಡ್ಲ, ನೀನ್ ఏంటి ನನ್ನ ನಡ ಮುರಿಬೇಕಂತ ಎಷ್ಟು ದಿನದಿಂದ ಒಂದ್ ಸಾಯ್ ಕುಂತಿದ್ಲನ್ಲೋ. ಯವ್ವ ಲೋ, ಈಕಿ ಬಾರ್ಕೊಲ್ ತಗೊಂಡ್ ನಾಲ್ಕು ಕಟಿಲೋ ಬೇಕಂತ ಮಾಡ್ಯಾಳಲೋ ಈಕಿ. ಯವ್ವ ನಡನ, ಯವ್ವ ಎಷ್ಟು ದಿನದ ಸಿಟ್ಟಿಟ್ಟಿದ್ದೆಲೆ ಹಣಿ ಮೀ ಚಿಮಣಿ ರೊಕ್ಕ ನೀರ್ ಹರ್ದಂಗ ಹಂಗ ಹೋದ ಯವ್ವ ದವಾಖಾನಿಗೆ. ಯವ್ವ, ಇಟ್ಟೆಲ್ಲ ಆಗಾಕ ಕಾರಣ ಇವಳು ಚಿಮಣಿನ ಹಣಿಮಿ. ನಿನ್ನಿಂದ ಇಟ್ಟೆಲ್ಲ ಆದಲೇ. ಎಷ್ಟು ದಿನದ ಹೊಂಸ ಮಾಡ್ಕೊಂಡ್ ಕುಂತಿದ್ದೆಲೇ ಹಣಿಮಿ.
ನಾ ಏನು ಚೆಲ್ಲಿದ್ನೇನ? ನೀನ ಬೇಕಂತ ಚೆಲ್ಲಿ, ನನ್ ಕೆಡಬೇಕಂತೇಳಿ. ಅದೇನ ಅಂತಾರಲ್ಲ, ನೀ ಮಾಡಿದ್ದು ನಿನಗ ಮುಳುವು ಆತು. ಈಗ ಮತ್ತೆ ನನ್ನ ಮ್ಯಾಗ ಬರಾಕತ್ತೇನು? ಕಲ್ ತಗೊಂಡು ನಿನ್ ಕಾಲ್ ಮೇಲೆ ನೀನ ಹಾಕೊಂಡ್ರ ನನಗೆ ಯಾಕ ಅನ್ನಕ್ ಬರ್ತಿ? ನೀ ಮಾಡ್ಕೊಂಡಿದ್ದಿದು ಈಗ ಬಡಿ ಅಂತ ಬಂದ. ನಾ ಬಿಡ್ಲಿ ಅಂತ ನೀನು ಎಣ್ಣೆ ಚೆಲ್ಲಿದ್ದೋದಿಲ್ಲ, ಪ್ಯಾಟೂನ್ ಕಿ ಮ್ಯಾಗ ಚೆಲ್ಲಾಡ್ರಿ, ಮತ್ತ ಅಲ್ಲಿ ಹುಷಾರ್ ಚೆಲ್ಲ.
ಸಂಗ ನೋಡ್ಲಾ, ಬಾ ಹೆಂಗ ಹಾರಿ ಬಿಡಿತಾಳ ಇವಳು. ಬಾ ಐತೆ, ಬಂಬ ಐತೆ, ಹಗರ ಇಲ್ಲಲೋ, ಕ್ಯಾಟ್ ಸುಳು ಬರಿಕೆದಾಳಲೋ ನೀನ್ ఏంತಿ. ಯವ್ವ ಆ ಯವ್ವ ನಡನ.
ಬಿದ್ದು ನಡಕ ಬೇಟ್ ಹಾಕಿದ್ರು ಬುದ್ಧಿ ಬರವಲ್ ನೋಡಿ ನಿನ್ ಹೆಂಡತಿಗೆ. ಅಲ್ಲ, ನಮ್ಮ ಗ್ರೂಪಿಗೆಲ್ಲ ಅಡಿಗೆ ಮಾಡಿ ಹಾಕಕ್ ಬೇಕಕ್ಕ, ನೀನ್ ಹೆಂಡತಿ ಕರ್ಕೊಂಡು ಹೋಗ್ಬಿಡುನ?
ಏ ಬ್ಯಾಡ್ ತಡಿ, ಇನ್ನೊಂದ್ ದಿವ್ಸ ದಿನ ಇರುವಳಕ ಹಿಂದೆಗಡೆ ಕರ್ಕೊಂಡ್ ಹೋಗುಣಂತ. ಇನ್ನೂ ಒಂದಿಟ್ಟು ಅನುಭವಿಸ್ಲಿ, ಅನುಭವಿಸ್ಲಾರ್ದ ಬಂದ್ರ ಹೆಂಗ? ಏ ಸುಮ್ಕುದ್ರ ಬೇ, ನನಗ್ ಗೊತ್ತೈತಿ ಇದೆಲ್ಲ ನಿಂದ ಅಂತ ಹೇಳಿ. ಅದೇನ ಅಂತಾರಲ್ಲ, ಇನ್ನೊಬ್ರಿಗೆ ಕೇಡ್ ಬಯಸಕ್ ಹೋಗಿ ನಿನ್ ಕಾಲ್ ಮ್ಯಾಗ ನೀನ ಕಲ್ ಹಾಕೊಂಡಿ, ಮತ್ತ ಅಕ್ಕಿ ಮ್ಯಾಗ ಅಂತೀನ? ನಿನ್ ಬುದ್ಧಿ ನನಗ್ ಗೊತ್ತಿಲ್ಲ. ಇನ್ನಾರ ಚಂದನ್ ಬುದ್ಧಿ ಕಲ್ಕೋ. ನಡಿ, ಮಕ್ಕೋ ನಡಿ.
ಅಯ್ಯೋ, ನನ್ನ ಮಾತು ಈ ಮನ್ಯಾಗ ಯಾರು ಕೇಳಾರಿಲ್ರೇ. ಯಾರು ನಡನ ಬೇಕಂತ ಮಾಡಿದ್ರೆ ಯವ್ವ, ಇವ್ರು ಸಿದಿಗೆ ಸಿಂಗಾರ ಮಾಡಲಿ ಯವ್ವ ನಡನ. ಆ ಒಂದು ಹೆಜ್ಜೆ ಮುಂದಕ್ಕೆ ಕಿತ್ತಿಡಕ್ಕಾಗವಲ್ರಿ ಯವ್ವ.
ಮಾಡಿದ್ದು ನಮ್ಮ ಅರೆ ಅಂತ ಈ ಬರೋಬ್ಬರಿ ಆಗೈತ್ ನೋಡು. ಇನ್ನೊಬ್ರು ಕೇಡ್ ಬಯಸಿದ್ರೆ ಹಿಂಗ ಆಗುದು.
ತುಸ ಓದುವ ರೊಕ್ಕ ಯವ್ವ, ನೀರ್ ನಂಗೆ ಖರ್ಚಾದವ ಯವ್ವ ರೊಕ್ಕ. ಏನ್ ನಿಮ್ಮ ಅಪ್ಪ ಕೊಡ್ತಾನ? ಆ?
ನಮ್ಮ ಅಪ್ಪ ನಿನಗೇನ್ ಹಾಕ್ತಾನ? ತಮ್ಮ ಹಾಕ್ತಾನಿಲ್ಲ, ಹೋಗಿ ಇಸ್ಕೋ.
ಕುಡುಕ ಅಣ್ಣ ತಮ್ಮನ ಕಡೆ ನನ್ನ ಮುಂದೆ ನಾ ಏನ್ ಮಾಡ್ಲಿ?
ಹನುಮಂತಿ, ಅದ್ರದ್ದು ಏನ್ ಹಚ್ಕೊಂತಿ? ಕಿವಿಗಡ್ಡಿ ಹಿಡಿದು ಮೂಲಿಗೆ ಹೋಗಿ ಹೋಗ ಅದನ್ನ.
ಇನ್ನೊಮ್ಮೆ ಎತ್ತಿ ನೆಲಕ್ಕೆ ಬಡ್ದು ಬಿಡ್ಲೇನ? ಅಂದ್ರ ಕೈ ಕಾಲು ಸ್ವಾಧೀನ ಕಳ್ಕೊಂಡ್ಬಿಡ್ತಾವ, ಆತ ಹತ್ತೆ ಬೀಳ್ತಾವ.
ಏ ಮಲ್ಲಿ ಮಲ್ಲಿ ಬ್ಯಾಡ, ಮತ್ತ ನಮ್ ಸೊಸಿಗೆ ತ್ರಾಸ ಆಕತಿ. ಮತ್ ಕೈಕಾಲ್ ಬಿದ್ದೋದು ಅಂದ್ರ ಹೆಂಗ? ಪಾಪ ನನ್ನ ಸೊಸಿನೂ ಹೊಟ್ಲದಳ, ಬ್ಯಾಡ ಅಂತ ಆಕಿಗೆ ಶಿಕ್ಷೆ ಕೊಡಕ್ ಹೋಗಿ ನನ್ನ ಸೊಸಿನ ಕಷ್ಟಕ್ಕ ಸಿಗಸಾಕ ನನ್ಗಿಷ್ಟ ಇಲ್ಲ. ಬ್ಯಾಡ ಬ್ಯಾಡ.
ಆದ್ರೂ ನಿನ್ನ ಹೆಂಡತಿನ ಹಿಂಗತಿ ನೋಡಕ್ ಬಾಳ ಅಂದ್ರ ಬಾಳ ಖುಷಿ ಆಗಕತ್ತ ನನಗ. ಇಟ್ಟಾದ್ರೂ ರೊಕ್ಕ ರೊಕ್ಕ ಅಂತ ಬಡ್ಕೊಂತಾಳ ನೋಡು. ನಾಳೆ ಸತ್ತಾಗ ಎದಿ ಮ್ಯಾಗ ಏರ್ಕೊಂಡು ಹೋಗ್ತಾಳ ನಿನ್ ಹೆಂಡತಿ.
ಯವ್ವ, ನಂದಿ ಮನ್ಯಾಗ ಯಾರು ಕೇಳಾರಿಲ್ರೇ ಯವ್ವ, ನನ್ನ ನಡ ಹೋತ್ರೇ ಯವ್ವ. ಯವ್ವ ನಡನ ಶಪ್ಪ ಶವ, ನಿನ್ನ ಹೆಂಡತಿನ ಇಟ್ಟು ಮಾಡ್ಯಾಳಲೋ ಈಕೆ, ಗೋಮುಖ ವ್ಯಾಘ್ರ ಇದ್ದಂಗೆ ಅದಾಳಲೋ, ನನ್ನ ಮಾತು ಕೇಳಲು ನಿನ್ನೇನು ತಗರ ಇಲ್ಲಲೋ ಯವ್ವ. ನಡನ ಹಣಿಮಿನ ಇಟ್ಟೆಲ್ಲ ಮಾಡಿದ್ದು. ಆ ಯವ್ವ.
ಏ ಸುಮ್ಕುಂದ್ರ ಬೇವ, ಏನ್ ಹಾಡಿದ ಹಾಡ ಕಿಸ್ಬಾಯಿ ದಾಸನ್ ಗತೆ ಹೊಳಮ ಮಾತಾಡಿದ್ದ ಮಾತಾಡ್ತೀಯಲ್ಲ, ಏನ್ ನನಗೆ ಗೊತ್ತಿಲ್ಲ ನಿನ್ ಬುದ್ಧಿ ಅಂತವಲ್ಲ ಅಂತಿ. ನನ್ನ ನಡಿ ಚೆನ್ನಾಗಿದಿ ಬಿದ್ರೂ ಬುದ್ಧಿ ಬರವಲ್ದು. ಮೊನ್ನೆನೇ ಎಷ್ಟು ತಿಳಿಸಿ ಹೇಳೀನಿ, ಮತ್ತ ಅದ ಬುದ್ಧಿನ ಹೊಲಸು ಬುದ್ಧಿನ ಉಪಯೋಗ ಮಾಡ್ಕೊಳಕತ್ತಿ.
ಎತ್ತಿ, ನೀ ಎಷ್ಟು ಕಲ್ಲು ನಿನ್ ತಲೆ ಮ್ಯಾಗ ಬೀಳ್ತತಿ ಅದನ್ನ ನೆನಪಿಟ್ಕೋ. ಏ, ನಿನ್ ಹೆಂಡತಿ ಎಷ್ಟು ಸಂಕಟ ಪಡಕತ್ತಾಳ ಅದನ್ನ ನೋಡಿ ನನಗ ಖುಷಿ ಕುಂಡ್ಯಾಗ ಹೋಗಾಕತ್ತತಿ. ಒಂದು ಹಾಡನ್ನ ಅದು ಹಾಡ ಇಬ್ರು ಒಂದು ನಾಲ್ಕು ಸ್ಟೆಪ್ ಹಾಕುನು.
ಮಲ್ಲಿ ನಾನು ಒಂದಾದ ಮೇಲೆ ಸ್ವರ್ಗಕ್ಕೆ ಮೂರುಗೇನಿದೆ, ಮುತ್ತನ್ನು ಕೊಡುವೆ ನೀನಾಚಿ ಓಡುವೆ, ಏಕೆ ಮಲ್ಲಿ ದೂರ ಹೋಗುವೆ.
ನಿನ್ ಸೊಸೆಯು ನಮ್ಮನ್ನ ನೋಡ್ತಾಳ, ಅದಕ್ಕ ನಾ ದೂರದೇನ, ಆಕಿ ಮುಂದಕ ಹೋಗಲಿ ಹೋದ ಮ್ಯಾಲೆ. ಇವೆರಡು ದೇವ್ಗಳದ್ದು ರೊಮ್ಯಾನ್ಸ್ ನೋಡಿ ಹೆಂಗ ಇತ್ತಂತೇಳಿ ಒಂದಿಟ್ಟು ಕಮೆಂಟ್ ತಿಳಿಸ್ರಿ. ಏನ ನಾವು ಒಂದಿಟ್ಟು ಯಾಕ ಎಲ್ಲರೂ ಬಾ ಅನ್ನಕತ್ತೀರಿ, ಬೋರಿಂಗ್ ಆಗಕತ್ತತಿ ಅಂತೇಳಿ ಅದಕ್ಕೆ ಒಂದಿಟ್ಟು ಚೇಂಜ್ ಇಲ್ಲ ಅಂತೇಳಿ ಇದೊಂದು ವಿಡಿಯೋ ಮಾಡಿ ಹಾಕಿದೀವ್ರಿ. ಇಷ್ಟ ಆತಂದ್ರ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಏನ ನಾನು ಒಂದ್ ಸ್ವಲ್ಪ ನಗಸಾಕ ಪ್ರಯತ್ನ ಮಾಡೀನಿ, ನೀವು ನಕ್ಕಿರಿ ಅಂತ ಅನ್ಕೊಂಡಿನಿ. ಇದೇ ಅದು ದೆವ್ವಗಳ ಆಟ ಹಿಂಗ ನೋಡ್ರಿ.
ಮೊನ್ನೆ ಪಾತಿ ಮಲ್ಲಿ.